ಹಿರಿಯ ಮುಖಂಡ ಇಬ್ರಾಹಿಂ ಸಾಬ್ ಮನಿಯಾರ್ ಅವರ ಮನೆಯಲ್ಲಿ ಔತಣಕೂಟ. ಅರುಣ್ ಕುಮಾರ್ MY Patil ಶುಭ ಕೋರಿಕೆ. ಅಫಜಲಪುರ ತಾಲೂಕಿನ ಗಾಣಗಾಪುರ್ ಗ್ರಾಮದಲ್ಲಿ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡ ಇಬ್ರಾಹಿಂ ಸಾಬ್ ಮನಿಯಾರ್ ಅವರ ಮನೆಯಲ್ಲಿ ರಂಜಾನ್ ಹಬ್ಬದ ಅಂಗವಾಗಿ ವಿಶೇಷ ಔತಣಕೂಟವನ್ನು ಆಯೋಜಿಸಲಾಗಿತ್ತು. ಈ ವೇಳೆ ಕಾಂಗ್ರೆಸ್ ಮುಖಂಡ ಅರುಣ್ ಕುಮಾರ್ MY Patil ಅವರು ಹಬ್ಬದ ಔತಣಕೂಟವನ್ನು ಸೇವಿಸಿ ಮುಸ್ಲಿಂ ಬಾಂಧವರಿಗೆ ಶುಭಾಶಯ ಕೋರಿದರು. ಸುದ್ದಿವಾಹಿನಿ ಜೊತೆ ಮಾತನಾಡಿದ ಅರುಣ್ ಕುಮಾರ್ MY Patil, Ramzan ಹಬ್ಬವು ಶಾಂತಿ, ಸಹಾನುಭೂತಿ, ಬಾಂಧವ್ಯಗಳನ್ನು ಪ್ರತಿಬಿಂಬಿಸುವ ಹಬ್ಬವಾಗಿದೆ. ಇಂತಹ ಪವಿತ್ರ ಕ್ಷಣದಲ್ಲಿ ಸಮುದಾಯದೊಂದಿಗೆ ಹಂಚಿಕೊಳ್ಳಲು ಸಂತೋಷವಾಗುತ್ತದೆ ಎಂದು ತಮ್ಮ ಭಾವನೆ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಪಕ್ಷದ ಪ್ರಮುಖರಾದ ತಿಪ್ಪಣ್ಣ ಚಿನ್ಮಾಳಿ, ಪುಟ್ಟಗೌಡ ಪೊಲೀಸ್ ಪಾಟೀಲ್, ಸಂತೋಷ ವಡಗೇರಿ, ರಫೀಕ್ ಮನಿಯಾರ್, ಮೆಹಬೂಬ್ ತಾಂಬೋಳಿ, ಖಜಾಸಾಬ್ ಚೌದ್ರಿ, ಮೈಬೂಬ್ ಮನಿಯಾರ್, ಫಕ್ರುದ್ದೀನ್ ಮನಿಯಾರ್, ಪಾಪ ಮನಿಯಾರ್, ಶಾಂತಪ್ಪ ಮುದಕಣ, ಶಿವು ಮುರಾನತಿ ಸೇರಿದಂತೆ ಅನೇಕ ಕಾರ್ಯಕರ್ತರು ಉಪಸ್ಥಿತರಿದ್ದರು. ಹಬ್ಬದ ಈ ಹಮ್ಮು ಹತ್ತಿದ ಸಂದರ್ಭದಲ್ಲಿಯೂ ಜನಸಾಮಾನ್ಯರೊಂದಿಗೆ ಖಾದ್ಯ ಸೇವಿಸಿ ಪರಸ್ಪರ ಬಾಂಧವ್ಯವನ್ನು ಉತ್ತೇಜಿಸುವ ಪ್ರಯತ್ನವನ್ನು ನಾಯಕರು ಮಾಡಿರುವುದು ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದೆ.
ಇವತ್ತಿನ ಪವಿತ್ರ ಹಬ್ಬದಂದು ರಂಜಾನ್ ಶುಭ ಕೋರಲು ಇವತ್ತು ನಾವೆಲ್ಲ ಮುಸಲ್ಮಾನ್ ಸಮಾಜದ ಎಲ್ಲ ಅಣ್ಣ ತಮ್ಮಂದಿರಿಗೆ, ಹಿರಿಯರಿಗೂ ರಂಜಾನ್ ಹಬ್ಬದ ಶುಭ ಕೋರುತ್ತಾ, ಮುಬಾರಕ್ ಹೇಳುತ್ತಾ, ಸುಮಾರು ಒಂದು ತಿಂಗಳ ಪರ್ಯಂತರ ಉಪವಾಸ ಕೈಗೊಂಡು ಆ ಅಲ್ಲಾನನ್ನು ನೆನೆದು ನಮ್ಮ ಇಡೀ ಅಫ್ಜಲ್ಪುರ ತಾಲೂಕ, ಇಡೀ ಭಾರತ ದೇಶ ಎಲ್ಲ ಬಾಂಧವರು ಒಗ್ಗಟ್ಟಾಗಿ ಇರೋಣ ಅಂತ ಏನು ಮುಸಲ್ಮಾನ್ ಸಮಾಜದವರು ಪ್ರಾರ್ಥನೆ ಮಾಡಿದ್ದಾರೆ ನಮ್ಮ ಸಲುವಾಗಿ, ನಮ್ಮ ರೈತರ ಸಲುವಾಗಿ, ನಮ್ಮ ಮಕ್ಕಳ ಸಲುವಾಗಿ ಎಲ್ಲರಿಗೆ ಅವ್ರು ಪ್ರಾರ್ಥನೆ, ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದಾರೆ. ಬರುವಂಥ ದಿನಗಳಲ್ಲಿ ನಮ್ಮ ತಾಲೂಕಿಗೂ ಹಾಗೂ ಇಡೀ ನಮ್ಮ ಜಿಲ್ಲೆಗೂ, ದೇಶಕ್ಕೂ, ಕರ್ನಾಟಕಕ್ಕೂ ಒಳ್ಳೆಯ ಸಮೃದ್ಧಿ, ಮಳೆ, ನೀರು, ಎಲ್ಲ ರೀತಿಯ ಆನಂದ ಆಗಲಿ ಅಂತ ಸಮಾಜ ಬಾಂಧವರು ಹಾರೈಸಿದ್ದಾರೆ. ಅದೇ ಒಂದು ಸಂತೋಷ ಸಮಾರಂಭದಲ್ಲಿ ಇವತ್ತು ನಾವು ಕೂಡ ಪ್ರತಿ ನಮ್ಮ ಮುಸಲ್ಮಾನ್ ಸಮಾಜದ ಬಾಂಧವರ ಮನೆಗೆ ಹೋಗಿ ನಮ್ಮ ಶುಭ ಕೋರಿ ಅವ್ರ ಮನೆಯಲ್ಲಿ ಪ್ರೀತಿಯಿಂದ ನಾವು ಶುಕುಂಬವನ್ನು ಸ್ವೀಕರಿಸಿದ್ದೀವಿ. ಇವತ್ತಿನ ದಿನ ಬಹಳ ಪವಿತ್ರ ದಿನದಂದು ಎಲ್ಲರಿಗೂ ಶುಭ ಆಗಲಿ ಅಂತೇಳಿ ಇನ್ನೊಮ್ಮೆ ಈದ್ ಮುಬಾರಕ್ ಹೇಳುತ್ತಾ, ಶುಭ ಕೋರುತ್ತಾ ನನ್ನ ಎರಡು ಮಾತನ್ನು ಸಂಜೆ.
ಯಾರು ಯಾರು?
ಈ ಕಡೆ ಬರ್ರಿ, ಇಲ್ಲಿ ಬರ್ರಿ, ಬರ್ರಿ, ಬರ್ರಿ.
ಮುಂಜಾನೆ 8ರಿಂದ ಓಡಾಡತ್ತಾರೆ.
ಇಲ್ಲಿ ಬಾಜು.